ಪ್ರಿಯಾ ಒಂದು ದೊಡ್ಡ ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಆಗಿ ಕೆಲಸ ಮಾಡ್ತಿದ್ಲು. ಒಂದು ದಿನ ಪ್ರಿಯಾ ಅವಳ ಗಂಡನ ಜೊತೆ ಹೀಗೆ ಹೇಳಿದ್ಲು, ಏನ್ರಿ, ಅತ್ತೆನ ನೋಡಿ ತುಂಬಾ ದಿನಗಳಾಯಿತು. ನೀವು ಅತ್ತೆಗೆ ಕಾಗದ ಬರೀರಿ, ಅವ್ರು ಬಂದ್ ನಮ್ ಜೊತೆ ಸ್ವಲ್ಪ ದಿನ ಇದ್ದೋಗ್ಲಿ. ನಾವು ಬಾ ಅಂತ ಹೇಳಿದ್ರೆ ಅವ್ರು ಬರ್ತಾರಾ? ಹೊಲದಲ್ಲಿ ಕೆಲ್ಸ ಇದೆ ಅಂತ ಏನಾದ್ರೂ ಒಂದು ಕಾರಣ ಹೇಳ್ತಾರೆ. ಅಯ್ಯೋ, ಮೊದ್ಲು ನೀವು ಕಾಗದ ಬರೀರಿ. ನೀವೇ ಅದಕ್ಕೆ ಮುಂಚಿತವಾಗಿ ಅವ್ರು ಬರೋದಿಲ್ಲ ಅಂತ ಹೇಳ್ತಾ ಇದ್ದೀರಾ. ಅವ್ರನ್ನ ಬೇಗ ಇಲ್ಲಿಗೆ ಬರ್ಲಿಕ್ಕೆ ಹೇಳಿ. ಆಯ್ತು ಪ್ರಿಯಾ, ಅವ್ರನ್ನ ನಾನು ಬರ್ಲಿಕ್ಕೆ ಹೇಳ್ತೀನಿ. ಹೌದು, ನೀನ್ ಯಾಕೆ ಇಷ್ಟೊಂದು ಕೋಪ ಪಡ್ತೀಯಾ? ಡಾಕ್ಟರ್ ಇಷ್ಟೊಂದು ಕೋಪ ಪಡಬಾರ್ದು. ಡಾಕ್ಟರ್ ಹೇಳಿದ್ದು ಪೇಷಂಟ್ ಕೇಳದಿದ್ರೆ ಯಾವ ಡಾಕ್ಟರಿಗಾದ್ರೂ ಕೋಪ ಬಂದೇ ಬರುತ್ತೆ. ನಾಳೆ ಬೆಳಿಗ್ಗೆ ಅತ್ತೆ ಈ ಮನೇಲಿರ್ಬೇಕು ಅಷ್ಟೇ. ಹೀಗೆ ಆರ್ಡರ್ ಹಾಕಿ ಹಾಸ್ಪಿಟ್ಲಿಗೆ ಹೊರಟೋದ್ಲು ಪ್ರಿಯಾ. ಮರುದಿನ ವೆಂಕಟ್ ಅವನ ತಾಯಿಗೆ ಕಾಗದ ಬರೆದ. ಆ ಕಾಗದವನ್ನು ನೋಡಿದ ಸುಶೀಲಾ ತುಂಬಾನೇ ಸಂತೋಷಪಟ್ಟು ಪಕ್ಕದ ಮನೆಯವರ ಬಳಿ, ನೋಡಿದ, ನನ್ ಮಗ ನನ್ಗೆ ಕಾಗದ ಬರ್ದಿದ್ದಾನೆ, ನನ್ನ ಅಲ್ಲಿಗೆ ಬರ್ಲಿಕ್ಕೆ ಹೇಳಿದಾನೆ. ನಾನ್ ಹೋಗದಿದ್ರೆ ಅವನೇ ಇಲ್ಲಿಗೆ ಬಂದು ನನ್ನ ಕರ್ಕೊಂಡೋಗ್ತಾನಂತೆ. ಇನ್ನು ಏನ್ ಬೇಕು ಸುಶೀಲಮ್ಮ ನಿಮ್ಗೆ? ನಿಮ್ಮ ಮಗ ಕರಿಯಕ್ ಮುಂಚೆನೆ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ತಾ ಇದ್ರಿ, ಇವಾಗ ಅವನೇ ಕರ್ದಿದ್ದಾನೆ, ಇನ್ನೂ ನೀವಿಲ್ಲಿ ನಿಲ್ತೀರಾ? ಅಯ್ಯೋ, ಇವಾಗ ನನ್ ಮನೇಲಿ ತುಂಬಾ ಕೆಲ್ಸ ಇದೆ. ನನ್ ಸೊಸೆಗೆ ಮಗನಿಗೆ ಇಷ್ಟವಾದ ಎಲ್ಲ ತಿಂಡಿ ತಿನಿಸನ್ನು ಮಾಡಿ ತಗೊಂಡೋಗ್ಬೇಕು. ಹಾಗೆ ಹೇಳಿ ಸುಶೀಲಾ ಎಲ್ಲರ ಬಳಿ ತಾನು ಊರಿಗೆ ಹೋಗ್ತೀನಿ ಅಂತ ಸಂತೋಷದಿಂದ ಹೇಳಿಕೊಂಡು ಮನೆಗೆ ಬಂದ್ಲು. ಮನೆಗೆ ಬಂದವಳು ವಿಧ ವಿಧವಾದ ತಿಂಡಿ ತಿನಿಸನ್ನು ಮಾಡಿ ತೆಗೆದುಕೊಂಡು ಒಂದು ದೊಡ್ಡ ಗಾಡಿಯಲ್ಲಿ ಇಟ್ಕೊಂಡು ಆಟೋದಲ್ಲೇ ಊರಿಗೆ ಹೋದ್ಲು. ಅತ್ತೆಯನ್ನು ನೋಡಿ ಪ್ರಿಯಾ ತುಂಬಾನೇ ಸಂತೋಷಪಟ್ಲು. ಅತ್ತೆ, ಚೆನ್ನಾಗಿದ್ದೀರಾ? ನೀವು ಬರ್ತೀರಾ ಅಂತ ವಿಷಯ ಗೊತ್ತಾಗಿ ಹಾಸ್ಪಿಟ್ಲಿಗೆ ಕೂಡ ಹೋಗದೆ ಮನೆಯಲ್ಲೇ ಇದ್ದೀನಿ. ಹೀಗೆ ತುಂಬಾ ಸಂತೋಷದಿಂದ ತನ್ನ ಅತ್ತೆಯನ್ನು ಮಾತಾಡ್ಸಿದ್ಲು. ನಾನು ಚೆನ್ನಾಗಿದ್ದೀನಮ್ಮ, ನೀನ್ ಚೆನ್ನಾಗಿದ್ದೀಯಾ? ಸಮಯಕ್ಕೆ ಸರಿಯಾಗಿ ಊಟ ಮಾಡ್ತಿದ್ದೀಯಾ? ಆ ಅತ್ತೆ, ನಾವಿಬ್ರು ಚೆನ್ನಾಗಿನೇ ಊಟ ಮಾಡ್ತಿದ್ದೀವಿ. ಏನ್ ತಿಂತೀರೋ ಏನೋ, ಇಬ್ರು ಕೂಡ ಸೊನಕಲ ಕಡ್ಡಿಯ ಹಾಗೆ ಸಪೂರವಾಗಿಯೇ ಇದ್ದೀರಾ. ನಾನು ತುಂಬಾ ರುಚಿಯಾದ ಸಿಹಿಯನ್ನು ಮಾಡ್ಕೊಂಡು ನಿಮಗೋಸ್ಕರ ತಂದಿದ್ದೀನಮ್ಮ. ಹಾಗೆ ಹೇಳಿ ತಾನು ಮಾಡಿ ತಂದಿರುವ ಸಿಹಿಯನ್ನು ಡೈನಿಂಗ್ ಟೇಬಲ್ ಮೇಲೆ ಇಟ್ಲು. ಇಲ್ಲಿ ನೋಡ್ದಮ್ಮ, ಇದು ಜಾಂಗ್ರಿ, ಇದು ಸ್ವೀಟ್ ಪೂರಿ, ಇದೇನ್ ಗೊತ್ತಾ, ಬಾಯಲ್ಲಿ ನೀರು ಬರಿಸುವ ಗೋಂಗೂರ ಚಟ್ನಿ. ಸುಶೀಲಾ ತಾನು ತಂದಿರುವ ಆಹಾರ ಪದಾರ್ಥವನ್ನು ತನ್ನ ಸೊಸೆ ಮಗನಿಗೆ ಕೊಟ್ಲು. ಅದನ್ನು ನೋಡಿದ ವೆಂಕಟಿಗೆ ಬಾಯಲ್ಲಿ ನೀರ್ ಬಂತು. ಆಹಾ, ಇಷ್ಟು ರುಚಿಯಾದ ಸಿಹಿಯನ್ನು ತಿಂದು ಎಷ್ಟು ದಿನಗಳಾಯ್ತಮ್ಮ. ಹಾಗೆ ಹೇಳಿ ವೆಂಕಟ್ ಒಂದು ಸ್ವೀಟ್ ಪೂರಿನ ತೆಗೆದು ತಿನ್ನುವಾಗ ಪ್ರಿಯ ವೆಂಕಟನ್ನು ಕೋಪದಿಂದ ನೋಡಿದ್ಲು. ಅದನ್ನು ನೋಡಿದ ವೆಂಕಟ್, ಚೇಚೆ, ಇಷ್ಟೊಂದು ಸ್ವೀಟ್ ಇರೋದ್ನ ನಾನ್ ತಿನ್ನೋದಿಲ್ಲಮ್ಮ, ನನ್ಗಿದು ಬೇಡ. ಹಾಗೆ ಹೇಳಿ ಆ ಸ್ವೀಟ್ ಪೂರಿನ ಅಲ್ಲೇ ಇಟ್ಬಿಟ್ಟ. ಅದನ್ನು ನೋಡಿದ ಸುಶೀಲಮ್ಮ ಹೀಗೆ ಹೇಳಿದ್ರು, ಶುಗರೇನೋ ಶುಗರು ನಿನ್ ಬಗ್ಗೆ ನನಗ್ ಗೊತ್ತಿಲ್ವಾ? ನೀನು ಚಿಕ್ಕವನಾಗಿದ್ದಾಗ ಶಾಲೆಗೆ ಹೋಗುವಾಗ ಜೋಬಲ್ಲ ಹಾಕೊಂಡು ಹಂಗೆ ತಗೊಂಡೋಗ್ತಿದ್ದೆ ಅಲ್ಲ, ಹಾಗೇನೆ ಮಾಡ್ತಾ ಇದ್ದಮ್ಮ ಇವನು. ಹಾಗೆ ಅಂತ ತನ್ನ ಸೊಸೆ ಬಳಿ ನಗುತ್ತಾ ಹೇಳಿದ್ಲು. ಅದನ್ನು ಕೇಳಿ ಪ್ರಿಯಾ, ಅತ್ತೆ ನೀವು ಇಂದಿನಿಂದ ಈ ರೀತಿ ಆಹಾರ ಪದಾರ್ಥವನ್ನು ತಿನ್ಬಾರ್ದು. ಅದೇನಮ್ಮ ಹಾಗೆ ಹೇಳ್ತಾ ಇದ್ದೀಯಾ? ಅತ್ತೆ, ಈ ಸ್ವೀಟ್ ಪೂರಿಯಲ್ಲಿ ಎಷ್ಟು ಶುಗರ್ ಇರುತ್ತೆ ಅಂತ ಗೊತ್ತಾ ನಿಮ್ಗೆ? ಅದು ಮಾತ್ರ ಅಲ್ಲ, ಈ ಜಾಂಗ್ರಿಯಲ್ಲಿ ಎಷ್ಟೊಂದು ಎಣ್ಣೆ ಇದೆ ಗೊತ್ತಾ? ಇದನ್ನ ತಿಂದ್ರೆ ಅಷ್ಟೇ. ಮತ್ತೆ ಈ ಉಪ್ಪಿನಕಾಯಿಯಲ್ಲಿ ಎಷ್ಟು ಹುಳಿ ಇರುತ್ತೆ? ಇದನ್ನೆಲ್ಲ ಇಂದಿನಿಂದ ನೀವು ತಿನ್ಲೇಬಾರ್ದು. ಹೀಗೆ ಅಲ್ಲಿರುವ ಆಹಾರ ಪದಾರ್ಥಕ್ಕೆ ಒಂದೊಂದು ಕಾರಣವನ್ನು ಹೇಳಿದ್ಲು. ಆ ಮಾತನ್ನು ಕೇಳಿದ ಸುಶೀಲಾ, ಏನಮ್ಮ ಹಾಗಾದ್ರೆ ಇಷ್ಟು ದಿನ ನಾವು ಇಂಥ ಪದಾರ್ಥವನ್ನೇ ತಿಂದು ಬೆಳೆದಿದ್ದು? ಅತ್ತೆ, ನಿಜವಾಗ್ಲೂ ಇಂಥ ಆಹಾರ ಪದಾರ್ಥವನ್ನು ತಿನ್ಬಾರ್ದತ್ತೆ. ಮತ್ತೆ ಏನಮ್ಮ ನಾವು ತಿಂದ್ ಬದುಕೋದು? ಇನ್ ಮುಂದೆ ನೀವು ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತ ನಾನ್ ನೋಡ್ಕೋತೀನತ್ತೆ. ನೀವು ಇವಾಗ ಹೋಗಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳಿ. ನಾನ್ ನಿಮ್ಗೆ ಬಿಸಿ ಬಿಸಿ ಅಡಿಗೆನ ಮಾಡಿ ಆಮೇಲೆ ಕರಿತೀನಿ. ಆ ಮಾತನ್ನು ಕೇಳಿದ ಸುಶೀಲಾ ಸಂತೋಷಪಟ್ಟು, ಆಯ್ತಮ್ಮ, ನಾನೋಗಿ ವಿಶ್ರಾಂತಿ ತಗೋತೀನಿ. ಹೀಗೆ ಸುಶೀಲಾ ಹೋಗಿ ಮಲಗಿಕೊಂಡ್ಲು. ಆ ನಂತರ ಪ್ರಿಯಾ ಬೇಗ ಬೇಗನೆ ವಿಧ ವಿಧವಾದ ಅಡುಗೆ ಮಾಡಿದ್ಲು. ಹೀಗೆ ಒಂದು ಗಂಟೆಯಲ್ಲೇ ವಿಧ ವಿಧವಾದ ಅಡುಗೆಯನ್ನು ಮಾಡಿ ತನ್ನ ಅತ್ತೆಯನ್ನು, ಅತ್ತೆ ಬೇಗ ಬನ್ನಿ, ಬಿಸಿ ಬಿಸಿಯಾದ ಅಡುಗೆ ಮಾಡಿದೀನಿ, ಬಂದು ಊಟ ಮಾಡಿ. ಹಾಗೆ ಕರೆದಾಗ ಸುಶೀಲಾ ಸಂತೋಷಪಟ್ಟು ಡೈನಿಂಗ್ ಟೇಬಲಲ್ಲಿ ಬಂದು ಕೂತ್ಲು. ತನ್ನ ಮುಂದೆ ಮುಚ್ಚಿರುವ ವಿಧ ವಿಧವಾದ ಅಡುಗೆಯನ್ನು ನೋಡಿ, ಆಹಾ, ನನ್ನ ಮುದ್ದಿನ ಡಾಕ್ಟರ್ ಸೊಸೆಗೆ ಎಷ್ಟು ಅಡುಗೆಗಳು ಗೊತ್ತೋ ಹಾಗೆ ಹೇಳಿ ಸಂತೋಷಪಟ್ಲು. ಪ್ರಿಯಾ ಬಂದು ತನ್ನ ಅತ್ತೆ ಮತ್ತು ಗಂಡನಿಗೆ ತರ್ಕಾರಿನ ಬಡಿಸಿದ್ಲು. ಅದನ್ನು ನೋಡಿದ ಸುಶೀಲಾ, ಇದೇನಮ್ಮ ಪ್ಲೇಟಲ್ಲಿ ತರ್ಕಾರಿನ ಹಾಕಿದೀಯಾ? ಸ್ವಲ್ಪ ನನ್ಗೆ ಅನ್ನ ಹಾಕಮ್ಮ. ಅತ್ತೆ, ಅನ್ನ ತಿನ್ನೋದು ಆರೋಗ್ಯಕ್ಕೆ ತುಂಬಾ ಒಳ್ಳೇದಲ್ಲ. ಈ ತರಕಾರಿಯಲ್ಲಿ ಎಷ್ಟೋ ಪೌಷ್ಟಿಕಾಂಶ ಆಹಾರ ಪದಾರ್ಥಗಳಿದೆ, ಇದ್ನನ್ನೇ ತಿಂದ್ರೆ ಆರೋಗ್ಯ ಚೆನ್ನಾಗಿರೋದು. ಹೀಗೆ ಪ್ರಿಯಾ ಕೂಡ ಅದೇ ಅಡಿಗೆಯನ್ನು ಹಾಕಿಕೊಂಡು ತಿಂದ್ಲು. ಆಗ ಸುಶೀಲಾ ಆ ತರಕಾರಿಯನ್ನು ತೆಗೆದು ಬಾಯಿಯಲ್ಲಿ ಇಟ್ಟಾಗ ಅದರಲ್ಲಿ ಉಪ್ಪು ಹುಳಿ ಯಾವುದೂ ಇರ್ಲಿಲ್ಲ. ಏನಮ್ಮ ಇದು, ಇದ್ರಲ್ಲಿ ಉಪ್ಪು ಹುಳಿ ಖಾರ ಏನೂ ಇಲ್ಲ, ಇದ್ನ ಮನುಷ್ಯ ತಿಂತಾನ? ನಮ್ಮ ಊರಲ್ಲಿ ಹಸುಗಳು ಕೂಡ ಇದ್ನ ತಿನ್ನಲ್ಲಮ್ಮ. ಅತ್ತೆ, ಹಾಗೆ ಹೇಳ್ಬಾರ್ದು, ಇದು ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಏನಮ್ಮ ಒಳ್ಳೇದು? ಏನೇ ಇದ್ರೂ ಇದ್ರಲ್ಲಿ ಸ್ವಲ್ಪ ಆದ್ರೂ ಉಪ್ಪು ಹುಳಿ ಖಾರ ಇರ್ಬೇಕಲ್ವಾ, ಇದ್ರಲ್ಲಿ ಏನೂ ಇಲ್ಲ.
ಅತ್ತೆ, ಈ ಉಪ್ಪು ಹುಳಿ ಖಾರನೇ ನಮ್ಗೆ ಬಿ ಪಿ ಶುಗರ್ನ ತರದು. ನೀವು ಈ ರೀತಿ ಆಹಾರ ಪದಾರ್ಥನೇ ತಿನ್ಬೇಕು. ನೀವು ಇದನ್ನ ತಿಂದ್ರೆ ಸಾಕು, ತುಂಬಾ ಆರೋಗ್ಯವಾಗಿರ್ತೀರಾ. ಏನಮ್ಮ ಇದು, ಇದನ್ನ ತಿಂದು ಆರೋಗ್ಯವಾಗಿ ಹೇಗಿರ್ತಾರೆ? ಅತ್ತೆ, ನೀವು ನಿಮ್ನ ನೋಡ್ಕೊಂಡಿದ್ದೀರಾ? ಏನ್ ಸಿಗ್ತದೋ ಅದನ್ನ ತಿಂದು ನೀವು ಹೇಗಾಗಿದ್ದೀರಾ ಅಂತ ಒಮ್ಮೆ ನೋಡಿ. ಹಾಗೆ ಹೇಳಿ ಪ್ರಿಯಾ ಅಂದು ಬಲವಂತವಾಗಿ ತನ್ನ ಅತ್ತೆಗೆ ತಿನ್ಸಿದ್ಲು. ಹೀಗೆ ಪ್ರಿಯಾ ಆರೋಗ್ಯವಾದದ್ದು ಅಂತ ಹೇಳಿ ಉಪ್ಪು ಹುಳಿ ಖಾರ ಇಲ್ಲದಂತಹ ಪದಾರ್ಥವನ್ನು ಯಾವಾಗ್ಲೂ ಮಾಡಿಕೊಡ್ತಿದ್ಲು. ಅಪ್ಪ ಮಗ್ನೇ, ನನ್ ಸೊಸೆ ಮಾಡೋ ಅಡಿಗೆನ ನನ್ನಿಂದ ತಿನ್ನಕ್ಕಾಗ್ತಿಲ್ಲ ಕಣೋ. ಡಾಕ್ಟರ್ ಸೊಸೆ ಅಂತ ಹೇಳಿದ್ರೆ ಏನೋ ಟಾನಿಕ್ ಮಾತ್ರೆ ಕೊಡ್ತಾಳೆ ಅಂತ ಆಲೋಚನೆ ಮಾಡ್ದೆ, ಆದ್ರೆ ಹೀಗೆ ಸೊಪ್ಪು ತರಕಾರಿನ ತಿನ್ಸ್ತಾಳೆ ಅಂತ ಯೋಚನೆ ಮಾಡಿಲ್ಲ ಕಣೋ. ಇವಾಗ ಅವಳ ಮನೇಲಿಲ್ಲ, ಅವಳು ಬರುವಷ್ಟರಲ್ಲಿ ಘಮಘಮವಾದ ಅಡುಗೆಯನ್ನ ಮಾಡಿ ಹೊಟ್ಟೆ ತುಂಬಾ ತಿಂತೀನಿ. ಹಾಗೆ ಹೇಳಿ ಸುಶೀಲಾ ತುಂಬಾ ಉಪ್ಪು ಹುಳಿ ಖಾರವನ್ನು ಹಾಕಿ ಒಳ್ಳೆ ಘಮಘಮ ಬರುವ ಸಾರನ್ನು ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಲು. ಆಹಾ, ಎಷ್ಟು ಘಮಘಮ ಬರ್ತಾ ಇದೆ! ಇಂಥ ಅಡುಗೆನ ತಿಂದು ಎಷ್ಟು ದಿನಗಳಾಯಿತು. ಅಪ್ಪ, ಇವತ್ತು ಹೊಟ್ಟೆ ತುಂಬಾ ಊಟ ಮಾಡ್ಬೇಕು ಕಣೋ. ಹಾಗೆ ಹೇಳಿ ಆ ಘಮಘಮ ಬರುವ ಸಾರನ್ನು ತೆಗೆದುಕೊಂಡು ಊಟ ಹಾಕೊಳ್ಬೇಕು ಅನ್ನುವಷ್ಟರಲ್ಲಿ ಪ್ರಿಯಾ ಬಂದ್ಲು. ಆ ಊಟವನ್ನು ನೋಡಿ, ಅತ್ತೆ ಏನಿದು? ನಿಮ್ಗೆ ಹೇಳ್ದೆ ತಾನೇ ಈ ರೀತಿಯಾದ ಸ್ಪೈಸಿ ಫುಡ್ನ ನೀವು ತಿನ್ಬಾರ್ದು ಅಂತ. ಅಮ್ಮ ಸೊಸೆಯಮ್ಮ, ಇವತ್ತು ಒಂದೇ ಒಂದ್ ದಿವ್ಸಮ್ಮ, ಹೊಟ್ಟೆ ತುಂಬಾ ಊಟ ಮಾಡ್ಕೋತೀನಿ. ಹೀಗೆ ಸುಶೀಲಾ ಹೇಳ್ತಾ ಇದ್ದಂಗೆ ಪ್ರಿಯಾ ಮಾತ್ರ ಒಪ್ಲೇ ಇಲ್ಲ. ಅತ್ತೆ, ನಾನ್ ಹೇಳ್ದೆ ಅಲ್ವಾ ಇಂಥ ಆಹಾರವನ್ನು ತಿನ್ಬಾರ್ದು. ಹಾಗೆ ಹೇಳಿ ಸುಶೀಲನ ಕಣ್ಣ ಮುಂದೆನೆ ಅದನ್ನು ತೆಗೆದು ಕಸದ ಬುಟ್ಟಿಗೆ ಹಾಕಿದ್ಲು. ಅದನ್ನು ನೋಡಿ ಸುಶೀಲಾ ತುಂಬಾನೇ ಚಿಂತೆ ಮಾಡಿದ್ಲು. ಅಯ್ಯೋ, ನನ್ ಸೊಸೆ ನನ್ನ ಹೀಗೇನೆ ಮಾಡಿ ಕೊಂದೇ ಬಿಡ್ತಾಳೆ. ಮನೆಯಲ್ಲಿದ್ರೆ ತಿನ್ನಕ್ಕಾಗಲ್ಲ, ನಾನು ಹೊರಗಡೆ ಎಲ್ಲಾದ್ರೂ ಹೋಗಿ ತಿಂತೀನಿ. ಹೀಗೆ ಕಳ್ಳರ ಹಾಗೆ ಹೋಟೆಲಲ್ಲಿ ಹೋಗಿ ತಿನ್ನೋಣ ಅಂತ ಸುಶೀಲ ಹೋಗಿ ತಿಂತಾ ಇರುವಾಗ ಅಲ್ಲಿಗೆ ಕೂಡ ಪ್ರಿಯಾ ಬಂದು ಮನೆಗೆ ಕರ್ಕೊಂಬಂದ್ಲು. ಅದರಿಂದ ಸುಶೀಲನಿಗೆ ತುಂಬಾನೇ ಕೋಪ ಬಂತು. ಏನ್ ಸೊಸೆ, ನಿನಗೆ ಏನ್ ಬೇಕು? ಯಾಕೆ ನನ್ನ ಏನು ತಿನ್ನಕ್ ಬಿಡ್ತಾ ಇಲ್ಲ? ನನ್ನ ಹೀಗೇನೆ ಹಸಿವಲ್ಲಿ ಕೂರ್ಸಿ ಸಾಯಿಸ್ತೀಯಾ? ಇವತ್ ನನ್ಗೆ ಇಷ್ಟವಾದ ಅಡುಗೆನ ನಾನ್ ಮಾಡಿ ತಿಂತೀನಿ ನೋಡು. ಹಾಗೆ ಹೇಳಿ ತುಂಬಾ ಉಪ್ಪು ಖಾರ ಹುಳಿ ಹಾಕಿ ಅವಳಿಗೆ ಇಷ್ಟ ಬಂದ ಹಾಗೆ ಅಡುಗೆ ಮಾಡಿ ತಿಂದ್ಲು. ಅದನ್ನು ತಿಂದ ತಕ್ಷಣ ಸುಶೀಲಮ್ಮ ತಲೆ ಸುತ್ತಿ ಕೆಳಗೆ ಬಿದ್ರು. ಅದನ್ನು ನೋಡಿದ ವೆಂಕಟ್ ಮತ್ತು ಪ್ರಿಯಾ ಸುಶೀಲಮ್ಮನ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಆ ನಂತರ ಅವರಿಗೆ ಚಿಕಿತ್ಸೆ ಮಾಡಿ ಅವರು ಚೇತರಿಸಿಕೊಂಡ್ರು. ಆಗ ಅಲ್ಲಿಗೆ ಬಂದ ಡಾಕ್ಟರ್, ಸುಶೀಲಮ್ಮ, ನಿಮ್ಮ ಸೊಸೆ ಇದೇ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಿದ್ದಾರೆ. ನಿಮ್ಮ ಬಾಡಿಯಲ್ಲಿ ನಿಮ್ಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ. ಯಾವಾಗ ಬೇಕಾದ್ರೂ ನಿಮಗೆ ಏನ್ ಬೇಕಾದ್ರೂ ಆಗ್ಬೋದು. ಅದ್ರಿಂದನೇ ನಾನು ಪ್ರಿಯನ್ ಜೊತೆ ನಿಮಗೆ ಉಪ್ಪು ಹುಳಿ ಖಾರ ಆಯಿಲ್ ಪದಾರ್ಥ ಕೊಡ್ಬಾರ್ದು ಅಂತ ಹೇಳಿದ್ದೆ. ಅದಕ್ಕೇನೆ ಅವ್ರು ನಿಮ್ ಜೊತೆ ಆ ರೀತಿ ವರ್ತನೆ ಮಾಡಿದ್ದು. ಅದನ್ನು ಬಿಟ್ಟು ನಿಮ್ಮ ಮೇಲೆ ಅವರಿಗೆ ಯಾವ ಕೋಪನೂ ಇಲ್ಲ.
ನಿಮ್ಗೋಸ್ಕರ ಅವರು ಕೂಡ ನಿಮ್ಮ ಜೊತೆನೇ ಸೇರಿ ಅದೇ ಆಹಾರ ಪದಾರ್ಥವನ್ನು ತಿಂದಿದ್ದಾರೆ. ಹಾಗೆ ಹೇಳಿದಾಗ ಸುಶೀಲನಿಗೆ ಆವಾಗ ಅರ್ಥವಾಯಿತು. ಅತ್ತೆ, ನಿಮ್ಗೆ ಈ ವಿಷಯನ ಹೇಗೆ ಹೇಳ್ಬೇಕು ಅಂತ ಗೊತ್ತಾಗದೆ ನಾನು ಹೇಳಿಲ್ಲ ಅತ್ತೆ, ನನ್ನ ಕ್ಷಮಿಸಿ. ಸೊಸೆಯಮ್ಮ, ನಿನ್ ಪ್ರೀತಿನ ನಾನು ಅರ್ಥನೇ ಮಾಡ್ಕೊಂಡಿಲ್ಲ. ಇಂದಿನಿಂದ ನೀನ್ ಏನ್ ಕೊಡ್ತೀಯೋ ಅದನ್ನೇ ತಿಂತೀನಿ. ಹೀಗೆ ಸಂತೋಷದಿಂದ ಹೇಳಿದ್ಲು ಸುಶೀಲಾ. ಹೀಗೆ ಪ್ರಿಯಾ ಯಾವ ಅಡುಗೆಯನ್ನು ಮಾಡಿಕೊಡ್ತಾರೋ ಅದೇ ಅಡುಗೆಯನ್ನು ಸುಶೀಲಮ್ಮ ತಿಂತಾ ಇದ್ರು. ರಾಮಚಂದ್ರಪುರದಲ್ಲಿರುವ ರಾಮಯ್ಯ ಸೀತಮ್ಮ ತುಂಬಾ ಒಳ್ಳೆ ದಂಪತಿಗಳು. ಮಾನವತೆಯಿಂದ ಕೂಡಿರುವ ಒಳ್ಳೆ ದಂಪತಿಗಳು ಅಂತ ಆ ಊರಿನ ಜನರು ತುಂಬಾ ಗೌರವವನ್ನು ಕೊಡ್ತಾ ಇದ್ರು. ಅವರಿಗೆ ಮೂರು ಮಕ್ಕಳು, ಸ್ವಾಮಿ ವಿವೇಕ ಅಂತ ಎರಡು ಗಂಡು ಮಕ್ಕಳು, ಸೌಮ್ಯ ಎನ್ನುವ ಹುಡುಗಿ. ದೊಡ್ಡ ಮಗ ಎನ್ನುವ ಸ್ವಾಮಿ ಇಂಜಿನಿಯರ್ ಕೆಲಸ ಮಾಡ್ತಿದ್ದ. ಅಂಜಲಿ ಎನ್ನುವ ಹುಡುಗಿ ಜೊತೆ ಮದುವೆಯಾಯಿತು. ಅವರಿಗೆ ಮೋಕ್ಷಿತ್ ಮೈಥಿಲಿ ಎನ್ನುವ ಇಬ್ಬರು ಮಕ್ಕಳಿದ್ದರು. ಅವರಿಬ್ಬರು ಶಾಲೆಗೆ ಹೋಗ್ತಿದ್ರು. ಸಣ್ಣ ಮಗನಾದ ವಿವೇಕಿಗೆ ಸಂಬಂಧವನ್ನು ಹುಡುಕ್ತಾ ಇದ್ರು. ಅವನು ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಿದ್ದ. ಸೀತಾ, ನಮ್ಮ ಮನೆಗೆ ಬರುವಂತಹ ಎರಡನೇ ಸೊಸೆ ಕೂಡ ನಮ್ಮ ಮೊದಲ ಸೊಸೆ ಅಂಜಲಿ ಹಾಗೆ ತುಂಬಾ ಒಳ್ಳೆ ಗುಣಗಳನ್ನು ಹೊಂದಿದ್ದು ಎಲ್ಲರೂ ನಮ್ಮವರು ಎನ್ನುವ ಭಾವನೆಯನ್ನು ಹೊಂದಿಕೊಂಡು ಚೆನ್ನಾಗಿ ಇದ್ರೆ ತುಂಬಾ ಸಂತೋಷವಾಗಿರುತ್ತೆ. ಹೌದು ರೀ, ನಮ್ಮ ದೊಡ್ಡ ಸೊಸೆಯಾದ ಅಂಜಲಿ ಯಾವ ಮುಹೂರ್ತದಲ್ಲಿ ನಮ್ಮ ಮನೆಗೆ ಕಾಲಿಟ್ಲೋ ಏನೋ, ಅವಳು ಬಂದ ಕ್ಷಣದಿಂದ ಈ ಮನೆಯಲ್ಲಿ ಸಂತೋಷ ತುಂಬಿ ತಾಂಡವ ಆಡ್ತಿದೆ. ಎಷ್ಟು ವರ್ಷಗಳಾದ್ರೂ ನಮ್ಮ ಮಗನನ್ನು ನಮ್ಮ ಜೊತೆಯಿಂದ ಬೇರೆ ಮಾಡಿ ಬೇರೆ ಸಂಸಾರ ಮಾಡ್ಬೇಕು ಅಂತ ಆಲೋಚನೆ ಮಾಡಿಲ್ಲ. ಹಾಗೆ ನಮಗೆ ಸೇವೆಗಳನ್ನು ಮಾಡ್ತಿದ್ದಾಳೆ. ಹೌದು ಸೀತಾ, ಯಾವಾಗಲೂ ನಗುತ್ತಾನೆ ಎಲ್ಲ ಕೆಲಸವನ್ನು ಪಟಪಟ ಅಂತ ಮಾಡಿಕೊಂಡು ಎಲ್ಲರನ್ನೂ ತುಂಬಾ ಚೆನ್ನಾಗಿ ನೋಡಿಕೊಂಡು ನಿನ್ನ ಸ್ಥಾನವನ್ನು ಅವಳೇ ತುಂಬಿಸ್ತಾಳೆ. ಹೀಗೆ ರಾಮಯ್ಯ ಸೀತಮ್ಮ ಮಾತಾಡ್ತಾ ಇರುವಾಗ ದೊಡ್ಡ ಸೊಸೆಯಾದ ಅಂಜಲಿ ಅವರಿಗೆ ಟೀಯನ್ನು ತಂದು ಕೊಟ್ಲು. ಮೈದುನನಾದ ವಿವೇಕನ್ನು ಅತ್ತಿಗೆ ಪ್ರೀತಿಯಿಂದ, ಅಪ್ಪ ವಿವೇಕ್, ಟಿಫಿನ್ ರೆಡಿ ಆಯ್ತು, ಲಂಚ್ ಬಾಕ್ಸ್ ಕೂಡ ರೆಡಿ ಆಯ್ತು, ನೀನೇ ಲೇಟು, ಹೀಗೆ ಜೋರಾಗಿ ಕರೆದ್ಲು. ಆಗ ವಿವೇಕ್ ಕೈಯಲ್ಲಿ ಆಫೀಸ್ ಬ್ಯಾಗ್ನ ಹಿಡಿದುಕೊಂಡು, ಅತ್ತಿಗೆಮ್ಮ ನಾನ್ ರೆಡಿ, ಅಣ್ಣ ರೆಡಿ ಆದ್ರಾ? ಹಾಗೆ ಹೇಳಿದಾಗ ಡೈನಿಂಗ್ ಟೇಬಲಲ್ಲಿ ಕೂತ್ಕೊಂಡು ಟಿಫಿನ್ ಮಾಡ್ತಾ ಇರುವ ಸ್ವಾಮಿ, ತಮ್ಮ, ನಾನು ನಿನಗಿಂತ ಮುಂದೆ ಹುಟ್ಟಿದವನು, ನಿನಗಿಂತ ಮುಂದೆನೇ ಎದ್ದು ರೆಡಿಯಾಗಿ ಇವಾಗ ನಿನಗಿಂತ ಮುಂಚೆನೆ ಟಿಫಿನ್ ಮಾಡ್ತಿದ್ದೀನಿ. ಹೌದಾ ಅಣ್ಣ, ಆದ್ರೆ ನನಗಿಂತ ಮುಂಚೆ ನೀವು ಆಫೀಸಿಗೆ ಹೋಗಿಲ್ಲ. ಅತ್ತಿಗೆ ಮೊದ್ಲು ನನ್ನ ಟಿಫಿನ್ನ ತಂದ್ಕೊಡಿ, ಅಣ್ಣನಿಗೆ ಮುಂಚೆ ಇವತ್ ನಾನು ಆಫೀಸ್ಗೆ ಹೋಗ್ತೀನಿ. ಅಪ್ಪ ವಿವೇಕ್, ಟಿಫಿನ್ ತಿನ್ನದಿದ್ರೆ ನಾನು ಲಂಚ್ ಬಾಕ್ಸ್ ಕೊಡೋದಿಲ್ಲ ಅಂತ ಗೊತ್ತು ತಾನೇ? ಅಯ್ಯೋ ಅತ್ತಿಗೆ ಅಮ್ಮ, ನಾನು ಟಿಫಿನ್ ತಿನ್ನೋದಿಲ್ಲ, ಅಣ್ಣನಿಗೆ ಮುಂಚಿತವಾಗಿ ನಾನು ಆಫೀಸ್ಗೆ ಹೋಗ್ಬೇಕು.
ತಮ್ಮ ವಿವೇಕ್, ಅದಾಗ್ಬೇಕಂದ್ರೆ ನನಕ್ಕಿಂತ ಮುಂಚಿತವಾಗಿ ನೀನೆದ್ದು ನೀನೇ ಬೇಗ ರೆಡಿಯಾಗಿ ಬೇಗನೆ ಟಿಫಿನ್ ತಿಂದು ಆಫೀಸಿಗೆ ಕೂಡ ಬೇಗ ಹೋಗ್ಬೇಕು. ಹಾಗೆ ಹೇಳಿದಾಗ ವಿವೇಕ್ ಕೋಪದಿಂದ ಬಂದು ಡೈನಿಂಗ್ ಟೇಬಲಲ್ಲಿ ಕೂತ್ಕೊಂಡು ಟಿಫಿನ್ ಮಾಡಲು ಆರಂಭಿಸಿದ. ಅಣ್ಣ, ಒಂದಲ್ಲ ಒಂದು ದಿನ ನಿಮ್ಗಿಂತ ಮುಂಚಿತವಾಗಿ ನಾನ್ ಬೆಳಿಗ್ಗೆ ಬೇಗನೆ ಎದ್ದು ಬೇಗ ಟಿಫಿನ್ ತಿಂದು ಬೇಗ ಆಫೀಸ್ಗೆ ಹೋಗ್ತೀನಿ. ಅಪ್ಪ ವಿವೇಕ್, ಒಂದು ವಿಷಯನ ನೀನು ಮರ್ತ್ಬಿಟ್ಟಾ? ಯಾರು ಮೊದ್ಲು ಆಫೀಸಿಗೆ ಹೋಗ್ತಾರೋ ಅವರೇ ಮಕ್ಕಳನ್ನ ಸ್ಕೂಲಿಗೆ ಡ್ರಾಪ್ ಮಾಡ್ಬೇಕು. ಅಯ್ಯೋ ಹಾಗೇನಾ? ಹಾಗಾದ್ರೆ ನಾನು ಮೊದ್ಲು ಎದ್ದೊಳೋದಿಲ್ಲಪ್ಪ. ಅವ್ರ ಮಕ್ಳ, ಅಯ್ಯಯ್ಯೋ, ಅವ್ರು ಮಕ್ಳೆಲ್ಲ ಪಿಶಾಚಿಗಳು, ಬೈಕಲ್ಲಿ ಮುಂದೆ ಕೂತ್ಕೋತಾರೆ. ಇಲ್ ನೋಡಿ ಚಿಕ್ಕಪ್ಪ, ನಾನ್ ಹೇಳೋದ್ ಕೇಳಿ ನಾನ್ ಹೇಳೋದ್ ಕೇಳಿ ಅಂತ ನನ್ಗೆ ಹಿಂಸೆ ಮಾಡ್ತಾರೆ. ನಾನ್ ಮಾತ್ರ ಬೆಳಿಗ್ಗೆ ಬೇಗ ಎದ್ದೊಳೋದಿಲ್ಲಪ್ಪ. ಹಾಗೆ ಹೇಳಿದಾಗ ಮಹೇಶ್ ಮೈಥಿಲಿ ಸ್ಕೂಲ್ ಬ್ಯಾಗ್ ಹಾಕಿಕೊಂಡು ಮುಂದೆ ಬಂದ್ ನಿಂತ್ರು. ಚಿಕ್ಕಪ್ಪ, ನಾವ್ ರೆಡಿ, ಬೇಗ ಹೋಗೋಣ. ಅಯ್ಯೋ ದೇವ್ರೇ, ನಿಮಗೆ ದೊಡ್ಡ ನಮಸ್ಕಾರ ಕಣ್ರೋ. ಮಕ್ಳೇ, ಇವತ್ತು ಚಿಕ್ಕಪ್ಪ ಬರೋದಿಲ್ಲ, ಡ್ಯಾಡಿ ಬರ್ತಾರೆ, ಸರಿನಾ? ಹಾಗೆ ಹೇಳಿದಾಗ ಸ್ವಾಮಿ ಮಕ್ಕಳ ಬಳಿ ಬಂದ. ಅಮ್ಮ, ನನ್ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಹಾಗೇನೆ ಆಫೀಸ್ಗೆ ಹೋಗ್ತೀನಿ. ಮಕ್ಳೇ ಬನ್ನಿ, ಡ್ಯಾಡಿಗೆ ಟೈಮ್ ಆಗುತ್ತೆ. ಹಾಗೆ ಹೇಳಿ ಸ್ವಾಮಿ ಮಕ್ಕಳನ್ನು ಕರೆದುಕೊಂಡು ಶಾಲೆಗೆ ಹೋದ. ಇಲ್ ನೋಡಮ್ಮ, ನೀನ್ ಕೂಡ ರೆಡಿಯಾಗು. ನಾನ್ ಕೂಡ ರೆಡಿ ಆಗ್ತೀನಿ ಅತ್ತೆ. ಹುಡುಗಿ ನೋಡಕ್ ಹೋಗ್ತಿದ್ದೀವಿ ಅಂತ ವಿವೇಕಿಗೆ ಹೇಳಿದ್ರಾ? ಆ ವಿಷಯವನ್ನು ಕೇಳಿದಂತಹ ವಿವೇಕ್ ಟಿಫಿನ್ ಅನ್ನು ಹಾಗೆ ಇಟ್ಟು ಊಟ ಕೂಡ ಮಾಡದೆ ಕೋಪದಿಂದ ಅಲ್ಲಿಂದ ಎದ್ದು ತನ್ನ ತಂದೆ ತಾಯಿಯ ಬಳಿ ಬಂದು, ಇದು ನಂಬಿಕೆ ದ್ರೋಹ ಅತ್ತಿಗೆ. ಈ ಕಾಲದಲ್ಲಿ ಒಗ್ಗಟ್ಟಿನ ಕುಟುಂಬದಲ್ಲಿ ಯಾರೂ ಕೂಡ ಜೀವನ ಮಾಡಕ್ಕೆ ಮುಂದೆ ಬರೋದಿಲ್ಲ. ಆ ಮೂಲಕ ನಮ್ಮ ಒಗ್ಗಟ್ಟಿನ ಕುಟುಂಬ ದೂರ ಆಗ್ಲಿಕ್ಕೆ ನಾನ್ ಬಿಡೋದಿಲ್ಲ. ನೀನ್ ಯಾಕಪ್ಪ ಹಾಗೆಲ್ಲ ಆಲೋಚನೆ ಮಾಡ್ತಿದ್ದೀಯಾ? ಅರ್ಥ ಮಾಡ್ಕೊಳ್ಳೋ ಹುಡುಗಿ ಸಿಗ್ತಾಳೆ ಕಣೋ, ಹಾಗೆಲ್ಲ ಆಲೋಚನೆ ಮಾಡ್ಬೇಡ ವಿವೇಕ್. ಯಾವುದೋ ಒಂದು ಕುಟುಂಬದಲ್ಲಿ ಆ ರೀತಿ ಹುಡುಗಿ ಬಂದು ಸೇರ್ತಾಳೆ ಅಂದ್ರೆ ನಮ್ಮ ಕುಟುಂಬದಲ್ಲಿ ಹಾಗೆ ಬಂದು ಸೇರ್ತಾಳಾ? ಅದಕ್ಕೆ ನಾನ್ ಬಿಡ್ತೀನಾ? ನಿನಗೆ ಸಿಗುವಂತಹ ಹುಡುಗಿ ನಿನ್ನ ಅರ್ಥ ಮಾಡ್ಕೊಂಡು ನಿನ್ ಜೊತೆ ಸಂತೋಷವಾಗಿ ಪ್ರೀತಿಯಿಂದ ಇದೇ ಮನೆಯಲ್ಲಿ ಒಟ್ಟಿಗೆ ಜೀವನ ಮಾಡ್ತಾಳೆ ನೋಡು. ಹಾಗೆ ಹೇಳಿದಾಗ ಸೌಮ್ಯ ಕಾಲೇಜಿಗೆ ಹೋಗಲು ಹಾಲಿಗೆ ಬಂದ್ಲು. ಸೌಮ್ಯ, ಇವತ್ ನೀನು ಕಾಲೇಜಿಗೆ ಹೋಗೋದ್ ಬೇಡ, ವಿವೇಕಿಗೆ ಹುಡುಗಿ ನೋಡಕ್ ಹೋಗ್ತಿದ್ದೀವಿ. ಹಾಗೆ ಹೇಳಿದಾಗ ಸೌಮ್ಯ ಸಂತೋಷ ಪಡುತ್ತಾ, ಕಂಗ್ರಾಜ್ ಅಣ್ಣ. ಹಾಗೆ ಹೇಳಿದಾಗ ಸ್ವಾಮಿ ಕೂಡ ಬಂದ. ಅಂಜಲಿ ಅವನ ಬಳಿ ಹೋದ್ಲು. ಎಲ್ಲರೂ ವಿವೇಕ್ನ ಮದ್ವೆ ಬಗ್ಗೆ ಹಾಲಲ್ಲಿ ಮಾತಾಡ್ತಿರುವಾಗ ಅಂಜಲಿ ರೆಡಿಯಾಗಿ ಬಂದ್ಲು. ಹೀಗೆ ಎಲ್ಲರೂ ತಿಮ್ಮಾಪುರದಲ್ಲಿರುವ ಮಾಧವಯ್ಯನ ಮನೆಗೆ ಬಂದ್ರು. ಎಲ್ರು ಬಂದು ಕೂತ್ಕೊಂಡ್ರು. ಮಾಧವಯ್ಯ ಅವರ ಮಗಳಾದ ಶ್ರೀವಳ್ಳಿ ಜೊತೆ ಎಲ್ಲರಿಗೂ ಟೀಯನ್ನು ಕೊಡ್ಸಿದ್ರು. ವಿವೇಕ್ ಶ್ರೀವಳ್ಳಿ ಒಬ್ಬರಿಗೊಬ್ಬರು ನೋಡಿಕೊಂಡು ನಗುತ್ತಾ ಇಬ್ಬರು ಒಪ್ಪಿಕೊಂಡ್ರು. ಇಲ್ಲಿ ನೋಡಿ, ನಮ್ಮ ವಿವೇಕಿಗೆ ಶ್ರೀವಳ್ಳಿ ಇಷ್ಟ ಆಗಿದ್ದಾಳೆ, ನಿಮ್ಮ ಶ್ರೀವಳ್ಳಿಗೆ ನಮ್ಮ ವಿವೇಕ್ ಇಷ್ಟ ಆಗಿದಾನ ಅಂತ ಕೇಳಿ. ಹಾಗೆ ಹೇಳಿದಾಗ ಮಾಧವಯ್ಯ ಶ್ರೀವಳ್ಳಿ ಬಳಿ ಬಂದ್ರು. ಶ್ರೀವಳ್ಳಿ ಗುಣನೇ ಬೇರೆ, ಅವಳಿಗೆ ಅವಳ ಗಂಡ ಒಬ್ಬ ಇದ್ರೆ ಮಾತ್ರ ಸಾಕು ಎನ್ನಿಸಿತು.
ನನಗೆ ಈ ಕುಟುಂಬದಲ್ಲಿ ಇರಲು ಸಾಧ್ಯವಿಲ್ಲ, ಬೇರೆ ಇದ್ರೆ ಮದುವೆ ಮಾಡ್ಕೋತೀನಿ ಅಂತ ಹೇಳಿದ್ಲು. ಆದ್ರೆ ಮಾಧವಯ್ಯ ಶ್ರೀವಳ್ಳಿಗೆ ಬುದ್ಧಿಯನ್ನು ಹೇಳಿ ಮದುವೆಯನ್ನು ಮಾಡಿಸಿದ್ರು. ನಾನಿವರಿಗೆ ಪ್ರೀತಿಯನ್ನು ತೋರಿಸಿ ಬೇರೆ ಮನೆ ಮಾಡ್ಕೊಂಡ್ ಕರ್ಕೊಂಡೋಗ್ತೀನಿ. ಹೀಗೆ ಶಪಥವನ್ನು ಮಾಡಿಕೊಂಡು ಸಣ್ಣ ಸೊಸೆಯಾದ ಶ್ರೀವಳ್ಳಿ ತುಂಬಿದ ಕುಟುಂಬಕ್ಕೆ ಕಾಲಿಟ್ಲು. ಮನಸ್ಸೊಳಗೆ ಕೋಪ ಇದ್ರೂ ಕೂಡ ದೊಡ್ಡ ಸೊಸೆಯಾದ ಅಂಜಲಿ ಜೊತೆ ಸೇರಿ ಮನೆ ಕೆಲಸವನ್ನು ಮಾಡ್ತಾ ಇದ್ಲು. ಒಂದು ದಿನ ಮನೆಯಲ್ಲಿ ಯಾರೂ ಇಲ್ಲದ ಸಮಯ ನೋಡಿ ಅವಳು ಬೇರೆ ಮನೆ ಮಾಡ್ಕೊಂಡು ಹೋಗುವ ಬಗ್ಗೆ ಅಂಜಲಿ ಜೊತೆ ಮಾತಾಡಿದ್ಲು. ವಿವೇಕ್ ಆವಾಗಲೇ ಮನೆಗೆ ಬಂದ ಅವರ ಮಾತನ್ನು ಕೇಳಿಕೊಂಡ. ತಪ್ಪು ತಂಗಿ, ಯಾವಾಗ್ಲೂ ಬೇರೆ ಕುಟುಂಬದ ಬಗ್ಗೆ ಆಲೋಚನೆ ಮಾಡ್ಬೇಡ. ನನಗೆ ಈ ರೀತಿ ಕೆಲ್ಸ ಮಾಡೋದೆಲ್ಲ ಇಷ್ಟ ಇಲ್ಲಕ್ಕ. ಇದು ಕೆಲ್ಸ ಅಲ್ಲ ತಂಗಿ, ಇದು ಅನುಬಂಧ. ಅತ್ತೆ ಮಾವ ನಮ್ಮ ತಂದೆ ತಾಯಿಯ ಹಾಗೆ. ನಾನಿದಿಕ್ಕೆ ಒಪ್ಪೋದಿಲ್ಲಕ್ಕ. ವಳ್ಳಿ, ನಮ್ಮ ಅಣ್ಣಂದಿರಿಗೆ ಮದುವೆಯಾಗಿ ಮನೆಗೆ ಬರುವ ಸೊಸೆಯಂದಿರು ನಮ್ಮ ತಂದೆ ತಾಯಿನ ಹೇಗೆ ಚೆನ್ನಾಗಿ ನೋಡ್ಕೋಬೇಕು ಅಂತ ಆಲೋಚನೆ ಮಾಡ್ತೀವೋ ನಾವು ಕೂಡ ಹಾಗೇನೆ ಇರ್ಬೇಕಮ್ಮ. ನಾವು ಕೂಡ ಹಾಗೆ ಇರ್ಬೇಕು ಅಂತ ಅವ್ರು ಕೂಡ ಆಲೋಚನೆ ಮಾಡ್ತಾರಲ್ವಾ? ನನ್ನಿಂದ ಅದೆಲ್ಲ ಆಗೋದಿಲ್ಲಕ್ಕ. ಬೆಳಿಗ್ಗೆ ಎದ್ದಾಗಿನಿಂದ ನಿದ್ರೆ ಮಾಡುವ ತನಕ ಯಾರಾದ್ರೂ ಒಬ್ರು ಏನಾದ್ರೂ ಒಂದ್ ಕೆಲ್ಸನ ಹೇಳ್ತಾನೆ ಇರ್ತಾರೆ. ನಮಗೆ ಅಂತ ಸ್ವಲ್ಪಾದ್ರೂ ವಿಶ್ರಾಂತಿ ಬೇಕಲ್ವಾ? ನಾವು ಕೂಡ ಮನುಷ್ಯರು ತಾನೆ, ನಮಗೆ ಕೈಕಾಲ್ ನೋವು ಬರುತ್ತೆ ಅಲ್ವಾ? ಇವಾಗ ನಾನು ಏನ್ ಹೇಳಿದ್ರು ನಿನಗೆ ಅರ್ಥ ಆಗಲ್ಲ ಕಣೆ. ಸಮಯ ಸಂದರ್ಭ ಬರುವಾಗ ಒಗ್ಗಟ್ಟು ಕುಟುಂಬದ ಬಗ್ಗೆ ನಿನಗೆ ಅರ್ಥ ಆಗುತ್ತೆ. ಹಾಗೆ ಹೇಳಿ ಅವಳು ಕೆಲ್ಸ ಮಾಡಲು ಹೋದ್ಲು. ಒಂದು ದಿನ ರಾತ್ರಿ ವಿವೇಕ್ ಮಕ್ಕಳ ಜೊತೆ ಆಟ ಆಡ್ತಾ ಇದ್ದ. ಮನೆಯೆಲ್ಲ ಗೊಂಬೆಗಳಿಂದ ತುಂಬಿ ತುಳ್ಕಾಡ್ತಾ ಇತ್ತು. ಶ್ರೀವಳ್ಳಿ ಬಂದು ನೋಡಿ ಕೋಪಪಟ್ಲು. ಏ ಮಕ್ಳೇ, ಈ ರೂಮಿನಿಂದ ಹೊರಗೋಗಿ, ಇನ್ಮುಂದೆ ಯಾವಾಗ್ಲೂ ಈ ರೂಮಿಗೆ ಬರ್ಬಾರ್ದು. ಹೀಗೆ ಅಳುತ್ತಾ ಮಕ್ಕಳು ಅಂಜಲಿ ಮತ್ತು ಸ್ವಾಮಿಯ ಬಳಿ ಬಂದ್ರು. ಅಂಜಲಿ ಸಮಾಧಾನ ಮಾಡಿದ್ಲು. ಶ್ರೀವಳ್ಳಿ ಅವಳ ಗಂಡನ ಜೊತೆ ಜಗಳವಾಡ್ತಿದ್ಲು. ಆ ಮಾತನ್ನು ಕೇಳಿ ಅತ್ತೆ ಮಾವ ದುಃಖ ಪಡ್ತಾ ಇದ್ರು. ರೀ, ನಾವು ಬದುಕಿರುವಾಗನೇ ಈ ಒಗ್ಗಟ್ಟು ಕುಟುಂಬ ಬೇರೆಯಾಗುತ್ತೆ ಅನ್ಸುತ್ತೆ. ಹಾಗೆ ಹೇಳ್ಬೇಡ ಸೀತಾ, ಹೊಸ ಸೊಸೆಗೆ ಕೂಡ ನಮ್ಮ ಕುಟುಂಬದ ಬಗ್ಗೆ ಅರ್ಥ ಆಗಿ ಸರಿಯಾಗ್ತಾಳೆ. ಹಾಗೆ ಹೇಳಿ ಚಿಂತೆ ಮಾಡ್ಕೊಂಡೇ ನಿದ್ರೆ ಮಾಡಿದ್ರು. ಒಂದು ದಿನ ಎಲ್ಲರೂ ಚಿಂತೆ ಮಾಡ್ಕೊಂಡು ಹಾಲಲ್ಲಿ ಮೌನವಾಗಿ ನಿಂತಿದ್ರು. ಆಗ ರಾಮಯ್ಯನ ಸೆಲ್ ಫೋನ್ ಬಡೀತು. ಆವಾಗ ರಾಮಯ್ಯ, ಅಯ್ಯೋ, ಯಾವಾಗ ಇದೆಲ್ಲ ನಡೀತು? ನಾವು ಇವಾಗ್ಲೇ ಬರ್ತೀವಿ. ಅಮ್ಮ ಚಿಕ್ಕ ಸೊಸೆ, ನಿಮ್ ತಂದೆ ತೀರ್ಕೊಂಡ್ರಂತೆ, ಬಾ ಹೋಗೋಣ. ಆಗ ಶ್ರೀವಳ್ಳಿ ಅಳ್ತಾ ಇದ್ಲು. ಆಗ ಎಲ್ಲರೂ ಸೇರಿ ಕಾರಿನಲ್ಲಿ ಮಾಧವಯ್ಯ ಮನೆಗೆ ಬಂದ್ರು. ಮಾಧವಯ್ಯನ ಮನೆ ಮುಂದೆ ಅವರನ್ನು ಮಲಗಿಸಿದ್ರು. ಶ್ರೀವಳ್ಳಿ ಅಂಜಲಿ ಅಳ್ತಾ ಇದ್ರು. ಸೀತಮ್ಮ ಶ್ರೀವಳ್ಳಿಯನ್ನು ಸಮಾಧಾನ ಮಾಡಿದ್ರು. ಸಂಜೆ ಆಗುವಾಗ ಮಾಧವಯ್ಯನಿಗೆ ವಿವೇಕ್ ಶಾಸ್ತ್ರಗಳನ್ನು ಮಾಡಿ ಮುಗಿಸಿದ. ಆಗ ಮನೆ ಮುಂದೆ ಎಲ್ಲರೂ ಬಂದು ಸಾಲನ ಕೇಳ್ತಾ ಇದ್ರು. ರಾಮಯ್ಯ ಸೀತಮ್ಮ ದಂಪತಿಗಳು ಸಾಲವನ್ನು ತೀರ್ಸಿದ್ರು. ಇವಾಗಿನಿಂದ ನಮ್ಮ ಸಣ್ಣ ಸೊಸೆ ಅನಾಥಳಲ್ಲ, ಅವಳಿಗೆ ನಾವೆಲ್ಲರೂ ಇದ್ದೀವಿ.
ಹಾಗೆ ಹೇಳಿ ಶ್ರೀವಳ್ಳಿಯನ್ನು ಮನೆಗೆ ಕರ್ಕೊಂಬಂದ್ರು. ಶ್ರೀವಳ್ಳಿ ಊಟ ಮಾಡದಿದ್ದ ಕಾರಣ ಅವಳಿಗೆ ಸಮಾಧಾನ ಮಾಡಿ ಊಟವನ್ನು ತಿನ್ಸಲು ಬಂದ್ರು. ಆದರೂ ಅವಳು ಊಟ ಮಾಡ್ಲಿಲ್ಲ. ಆಗ ಮೈಥಿಲಿ ಮೋಕ್ಷಿತ್ ಅಳ್ತಾ ಇರುವ ಶ್ರೀವಳ್ಳಿಯ ಬಳಿ ಬಂದ್ರು. ಪ್ರೀತಿಯಿಂದ ಕಣ್ಣೀರನ್ನು ಒರೆಸಿದ್ರು. ಊಟದ ತಟ್ಟೆಯನ್ನು ಹಿಡಿದುಕೊಂಡು ಅಂಜಲಿ ಅಲ್ಲೇ ನಿಂತಿದ್ಲು. ಆದರೂ ಮೈಥಿಲಿ ತಿನ್ಲೇ ಇಲ್ಲ. ಚಿಕ್ಕಮ್ಮ, ಇವತ್ತಿನಿಂದ ನಾವೇ ನಿಮ್ಗೆ ತಾಯಿ, ನಾವೇ ನಿಮ್ಗೆ ತಂದೆ. ಹಾಗೆ ಹೇಳಿದಾಗ ಶ್ರೀವಳ್ಳಿಗೆ ಅವರ ಮೇಲೆ ಪಟ್ಟ ಕೋಪ ನೆನಪಿಗೆ ಬಂತು. ತಕ್ಷಣ ಮೈಥಿಲಿಯನ್ನು ಪಕ್ಕಕ್ಕೆ ಕರೆದುಕೊಂಡು ಮುದ್ದಾಡಿದ್ಲು. ನನ್ನನ್ನು ಕ್ಷಮಿಸಮ್ಮ, ಊಟ ಮಾಡಿ ಚಿಕ್ಕಮ್ಮ. ಹೀಗೆ ಊಟ ಮಾಡಿಸಿದ್ರು. ಮೋಕ್ಷಿತ್ ನೀರನ್ನು ಕುಡಿಸಿದ. ಹೀಗೆ ಶ್ರೀವಳ್ಳಿ ಊಟ ಮಾಡಿದ್ಲು. ಎಲ್ಲರೂ ಸಂತೋಷದಿಂದ ಅಲ್ಲಿಂದ ಹೊರಟೋದ್ರು. ದೊಡ್ಡ ಕುಟುಂಬ ಅಂದ್ರೆ ಇದೇ ಶ್ರೀವಳ್ಳಿ. ಈ ಕುಟುಂಬದಲ್ಲಿರುವ ಪ್ರೀತಿ ಬೇರೆಲ್ಲೂ ಸಿಗೋದಿಲ್ಲ. ನಮ್ಮವರು ಎನ್ನುವವರು ಮಾತ್ರ ಇಲ್ಲಿ ನಮ್ ಜೊತೆನೇ ಇರ್ತಾರೆ. ನಮ್ಮವರು ಮಾತ್ರ ನಮ್ಮನ್ನು ನೋಡಿಕೊಂಡು ನಮಗೆ ಸಮಾಧಾನವನ್ನು ಮಾಡ್ತಾರೆ, ನಮಗೆ ಊಟ ಮಾಡಿಸ್ತಾರೆ, ನಮಗೆ ಪ್ರಾಣವನ್ನೇ ಕೊಡ್ತಾರೆ. ಅರ್ಥ ಆಯ್ತು ರೀ, ಇನ್ಯಾವತ್ತೂ ಕೂಡ ನಾನು ಬೇರೆ ಮನೆ ಮಾಡ್ಕೊಂಡೋಗೋಣ ಅಂತ ಮಾತಾಡೋದಿಲ್ಲ. ಹೀಗೆ ಮರುದಿನದಿಂದಲೇ ಅಂಜಲಿ ಜೊತೆ ಸೇರಿಕೊಂಡು ಮನೆ ಕೆಲ್ಸ, ಅಡುಗೆ ಕೆಲ್ಸ ಎಲ್ಲವನ್ನು ಮಾಡ್ಕೊಂಡು ಸಂತೋಷವಾಗಿದ್ರು. ಹೀಗೆ ಒಗ್ಗಟ್ಟಿನ ಕುಟುಂಬ ಸಂತೋಷವಾಗಿತ್ತು.